ನಾನೇ ಸಿಎಂ ನಂದೇ ರೂಲಿಂಗ್ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನು ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಕಾಂತಿ ಶೆಟ್ರೆ, ಬಹಳ ಮುಖ್ಯವಾಗಿ D C M D K Shivakumar ಕೂಡ ಪಕ್ಷ ಮೇಲೆ ಬರಲಿಕ್ಕೆ ಸಾಕಷ್ಟು ಕಾರಣೀಭೂತರಾಗಿದ್ದಾರೆ. ಹೈಕಮಾಂಡ್ ಅದನ್ನು ಕೂಡ ಗಮನಿಸಿದೆ. ಆದರೆ ಸಿಎಂ ಆಗ್ಬೇಕಂದ್ರೆ ಶಾಸಕ ಬಲನೂ ಕೂಡ ಬಹಳ ಮುಖ್ಯ ಆಗ್ತದೆ. ಒಬ್ಬ ರಾಜ ಇವತ್ತು ರಾಜ್ಯವನ್ನು ಆಳಬೇಕು ಅಂದ್ರೆ ರಾಜ್ಯ ಸುಭಿಕ್ಷವಾಗಿರಬೇಕು, ಪ್ರಜೆಗಳ ಯೋಗಕ್ಷೇಮ ನೋಡ್ಕೋಬೇಕು ಅಂದ್ರೆ ಅಲ್ಲಿ ಸೈನಿಕರ ಬಲಾಬಲನೂ ಕೂಡ ಬಹಳ ಮುಖ್ಯ ಆಗ್ತದೆ. ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಕಮ್ಮಿ ಇದೆಯಾ? ಹಾಗಾಗಿನೇ ಸಿದ್ದರಾಮಯ್ಯನವರು ನಾನೇ ಸಿ ಎಂ ಅಂತ ಗರ್ವದಿಂದ ಹೇಳ್ತಾ ಇದ್ದಾರೆ, ಹೇಗೆ ಅಂತ?
ಸಚಿನ್, ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದೆ.
ಓಕೆ,
ಅವರ ಕೆಸರೆರಚಾಟ, ಅವರ ಕಿತ್ತಾಟ, ಅವರೊಳಗಡೆ ಏನೇನು ಜಗಳ ಇದೆ ನಮಗೆ ಬೇಡ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅವ್ರು ಡೆಲ್ಲಿಗಾದ್ರೂ ಹೋಗಲಿ, ಎಲ್ಲಾದ್ರೂ ಹೋಗ್ಲಿ, ನಮಗೆ ಅವಶ್ಯಕತೆ ಇಲ್ಲ. ನಾನು ಹೇಳುದು ರಾಜ್ಯದಲ್ಲಿ ಕಿತ್ತು ತಿನ್ನುವಂಥ ಸಮಸ್ಯೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಬರೀ ಅವ್ರದ್ದೇ ಗಲಾಟೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಇಷ್ಟು ತೊಂದರೆಗಳಿದೆ ಅಂತ ಹೇಳಿದ್ರೆ ಸ್ಕೂಲ್ದು ಶೂಸ್ ಹೇಳ್ತೀರಾ, ಈ ಕಡೆಯಿಂದ ಇವತ್ತು ಪಡಿತರ ತರುವಂಥ ಲಾರಿ ಲಾರಿ ಅವರು ಮುಷ್ಕರ ಮಾಡಿದರೆ ಇವರು ಲಾರಿದು ಇನ್ನೂರ ಅರವತ್ತು ಕೋಟಿ ಮುಷ್ಕರ ಮಾಡಿದ ಮೇಲೆ ಕೊಡ್ತೀನಿ ಅಂತ ಹೇಳ್ತಾರೆ.
ಓಕೆ ಎಸ್ ಹ್ಮ್ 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 ಹ್ಮ್
ಪ್ರತಿಯೊಂದು ದುಡ್ಡನ್ನು ಕೇಳ್ಬಿಟ್ಟು ಕೇಳ್ಬಿಟ್ಟು ತಗೋಬೇಕು.
ಹ್ಮ್
ಯಾವುದೇ ಒಂದು ಇಲಾಖೆಯಲ್ಲಿ ಇಂಥ ಇಲಾಖೆ ಹಗರಣ ಆಗಿಲ್ಲ ಅಂತ ಅನ್ನೋದು ಏನಾದರೂ ಇದ್ರೆ ನಮ್ಗೆ ತೋರಿಸಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಒಂದು ಇಲಾಖೆ ಕರ್ನಾಟಕದಲ್ಲಿ ಬರೀ ಹಗರಣ ಬಿಟ್ಟರೆ ಅಥವಾ ಪ್ರತಿದಿನ ಸಾವು ನೋವು, ಮರ್ಡರ್ಗಳು, ಇಷ್ಟು ನಾವು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹಾಸನದಲ್ಲಿ ಇವತ್ತು ಇಷ್ಟು ಜನ ಇದು ಹಾಕ್ತಾ ಇದ್ದಾರೆ.
ಓಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಹ್ಮ್
ಆ ಜಾಗದಲ್ಲಿ ಅಥವಾ ಆಸ್ಪತ್ರೆಗಳಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ಇದೆಯಾ?
ಹ್ಮ್
ಅಥವಾ ಉಸ್ತುವಾರಿ ಮಿನಿಸ್ಟರ್ ರಾಜಣ್ಣ ಎಷ್ಟು ಬಾರಿ ಅಲ್ಲಿಗೆ ವಿಸಿಟ್ ಮಾಡಿದ್ರು?
ಹ್ಮ್ ಹ್ಮ್
ಮೂರು ತಿಂಗಳು ಆದ್ಮೇಲೆ ಹೋಗಿದ್ದಾರೆ ಉಸ್ತುವಾರಿ ಸಚಿವರು.
ರಾಜ್ಯದ ಜನರ ಬಗ್ಗೆ ಯೋಚನೆ ಮಾಡಿ. ನಾನು ಹೇಳ್ತಾ ಇರೋದು ಅನೇಕ ವಿಷಯಗಳಿದೆ.
ಹ್ಮ್ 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 ಹ್ಮ್
ಇವರು ಇಷ್ಟೊತ್ತು ನಮ್ಮ ಕಾಂಗ್ರೆಸ್ ಪಕ್ಷ ವಕ್ತಾರ ಹೇಳಿದ್ರು, ನೀರಾವರಿದ್ದು ಭದ್ರಾ ಮೇಲ್ದಂಡೆ ಬಗ್ಗೆ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಈ ವಾಹಿನಿ ಮುಖಾಂತರ ನಾನು ಜನರಿಗೆ ಹೇಳಕ್ಕೆ ಬಯಸ್ತೀನಿ, ಐದು ಸಾವಿರದ ಒಂಬೈನೂರು ಕೋಟಿ ಭದ್ರಾ ಮೇಲ್ದಂಡೆ ನೀರು ಇದೆಯಲ್ಲ, ಅದಕ್ಕೆ ರಾಜ್ಯದ ಪಾಲು ಅಂತ ಒಂದಿದೆ.
ಹ್ಮ್ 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 okay yes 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 yes
D P R report ಅಂತ ರೆಡಿ ಮಾಡಬೇಕು, detail project report ಅಂತ. ಎಷ್ಟು ಸರಿ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿದ್ರು, ಅಲ್ಲಿ ಜಾಗಗಳು ಏನೇನು, ಒಂದು ನಿಮಿಷ, ಅಲ್ಲಿಯ ಲ್ಯಾಂಡ್ ಅಕ್ವಿಸಿಷನ್ ಏನೇನು ಆಗಿದೆ, ಅಥವಾ ಅದು ಎಲ್ಲವೂ ರೆಡಿ ಆಗಿದೆಯಾ, ಅದಕ್ಕೆ ರಾಜ್ಯದ ಪಾಲು ಏನು ಅಂತ ಏನಾದ್ರು ಇದೆಯಾ, ಅಥವಾ ಇವರ ಬೊಕ್ಕಸದಲ್ಲಿ ಅದಕ್ಕೆ ದುಡ್ಡಿದೆಯಾ?
ಹ್ಮ್ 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 ಹ್ಮ್
ಮಾತೆತ್ತಿದ್ರೆ ಇವರು ಪ್ರತಿ ಒಂದು ಸರಿ ನೀವು ಯೋಚನೆ ಮಾಡಿ.
ಹ್ಮ್
ವಾಹಿನಿಯವರಿಗೆ, ವಾಹಿನಿ ಮುಖಾಂತರ ನೋಡು ವೀಕ್ಷಕರಿಗೆ ನಾನು ಹೇಳ ಬಯಸ್ತೀನಿ, ಅಕ್ಕಿ ಇಲ್ಲ ಕೇಂದ್ರಕ್ಕೆ ಬಿಟ್ಟು ತೋರಿಸು, ಕಾವೇರಿ ನೀರಿಲ್ಲ ಕೇಂದ್ರಕ್ಕೆ ಬಿಟ್ಟು ತೋರಿಸು, ಕೇಂದ್ರದಿಂದ ದುಡ್ಡು ಬಂದಿಲ್ಲ,
ಹ್ಮ್ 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 ಹ್ಮ್
ಮತ್ತು ಕೇಂದ್ರದವ್ರದ್ದೇನು ಹೊಣೆಗಾರಿಕೆ ಇಲ್ವಾ?
ನಾಚಿಕೆ ಆಗಬೇಕು.
ಹ್ಮ್
ಲಾಸ್ಟ್ ಮಂತ್ ಏಪ್ರಿಲ್ ಮಂತಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಪ್ರೆಸ್ ಮೀಟ್ ಮಾಡಿ ಯಾವುದೇ ದುಡ್ಡು ಕೇಂದ್ರಕ್ಕೆ ರಾಜ್ಯಕ್ಕೆ ಕೊಡುವಂಗಿಲ್ಲ, ಎಲ್ಲವನ್ನೂ ಕೊಟ್ಟಿದ್ದೀವಿ ಅಂತ ರಾಜ್ಯ ಎಲ್ಲವೂ ನೋಡಿದ್ದೀವಿ ಪ್ರತಿಯೊಂದನ್ನು ಕೂಡ.
ಓಕೆ ಹ್ಮ್ ಹ್ಮ್
ಇಷ್ಟಾದರೂ ಕೂಡ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತಾರೆ.
ಹ್ಮ್ ಹ್ಮ್
ಇವತ್ತು ಈ ರಾಜ್ಯ ಸರ್ಕಾರದಲ್ಲಿ ಅವರದೇ ಸರ್ಕಾರದ ಅವರದೇ ಒಂದು ಶಾಸಕರ ಅವ್ರಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ.
ಹ್ಮ್
ಶಾಸಕರು ಕೇಳುವ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಬಿಜೆಪಿ ಶಾಸಕರಿಗೆ ಇವರು ಅನುದಾನ ಕೊಡ್ತಾ ಇಲ್ಲ, ಬಿಟ್ಬಿಡಿ. ಇವರು ಕಾಂಗ್ರೆಸ್ ಅವರದೇ ಶಾಸಕರು, ಇಲ್ಲಾಂದ್ರೆ ನಮ್ಮ ಬೇಳೂರು ಗೋಪಾಲ ಇವರು ನೇಣಾಕೋತೀನಿ ಅಂತ ಹೇಳ್ತಾರ, ಅಥವಾ ರಾಜು ಕಾಗೆ ಈ ತರ ಮಾತಾಡ್ತಾರ, ಅಥವಾ ಬಿ ಆರ್ ಪಾಟೀಲ್ ಅವರು ಸ್ಟಾರ್ಟಿಂಗ್ ಈ ಏನು ಈ ಸರ್ಕಾರ ಬಂತು, ಬಂದ ತಕ್ಷಣ ಮೂವತ್ತು ಜನದ ಒಂದು ಲೆಟರ್ ಬಂದು ನಿಮ್ಗೆ ಗೊತ್ತಿರ್ಬೋದು ಬಂತು.
ಅಲ್ಲ, ಮೊನ್ನೆ ರಾಯರೆಡ್ಡಿ ಕೂಡ ರಾಯರೆಡ್ಡಿ ಕೂಡ ಗ್ಯಾರಂಟಿ ನಿಲ್ಸಿ ರಸ್ತೆ
ಅಲ್ಲಲ್ಲ, ಇದ್ರ ಅಲ್ಲಲ್ಲ, ಇದ್ರ ಮೊದಲು ಇದ್ರ ಮೊದಲು ಬಂದಾಗ ಲೆಟರ್ ಬಂದಾಗ ಅವ್ರನ್ನು ಯಾವುದೋ ಒಂದು ಉಪಾಧ್ಯಕ್ಷ ಮಾಡಿದ್ರು ನಮ್ಮ ಯಾರು ರಾಯ್ ರಾಯರೆಡ್ಡಿ ಅವರನ್ನು ಕೂಡ. ರಾಯರೆಡ್ಡಿ ಅವರನ್ನು ಮತ್ತೆ ಒಂದು ಕಡೆ ಹೇಳ್ತಾರೆ, ನಿಮ್ ಗ್ಯಾರಂಟಿ ನಿಲ್ಸಿದ್ರೆ ರಸ್ತೆ ಇದು ಮಾಡ್ತೀನಿ ಅಂತ. ನನ್ನ ಫಸ್ಟ್ ಓಪನಿಂಗ್ ಮಾತೇ ಅದಿತ್ತು.
ಓಕೆ,
ಗ್ಯಾರಂಟಿಗೆ ಅಂತ ಹೇಳಿ ಐವತ್ತೆಂಟು ಸಾವಿರ ಇಟ್ಟ ಮೇಲೆ ರಸ್ತೆ ರಿಪೇರಿ ಬಗ್ಗೆ ಅವರು ಇಲ್ಲಿ ಎಲ್ಲಾದ್ರೂ ನಾವು ಗ್ಯಾರಂಟಿ ಕೊಡ್ತೀವಿ, ಯಾವುದೇ ರಿಪೇರಿ ಮಾಡಲ್ಲ ಅಂತ ಎಲ್ಲಾದ್ರೂ ಎಲೆಕ್ಷನ್ ಬಂದಾಗ ಹೇಳಿದ್ರ?
ಇಲ್ಲ,
ಏನಾದ್ರು ಹೇಳಿದ್ರ? ಜನರಿಗೆ ಏನಕ್ಕೆ ಈ ತರ ಇದು ಇಷ್ಟು ಇದು ಮಾಡ್ತಾ ಇದ್ರೆ? ಎಲ್ಲಿ ಹೋದ್ರು ನೋಡಿ, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಉತ್ತರ ಇಲ್ಲ. ಎಷ್ಟು ತಿಂಗಳಾಯ್ತು ಗ್ಯಾರಂಟಿ ಹಣ ಬಿಡುಗಡೆ ಆಗಿ?
ಹೌದು,
ಯುವ ನಿಧಿ ಅಂತ ಹೇಳಿದ್ರಿ. ಈಗ ಐವತ್ತೆಂಟು ಸಾವಿರ ಇಟ್ಟಿರೋ ದುಡ್ಡು ಕೂಡ ಯುವ ನಿಧಿ ಅಂತ ಹೇಳಿದ್ರಿ. ಎಷ್ಟು ಜನರಿಗೆ ನೀವು ಯುವ ನಿಧಿ ಕೊಟ್ಟಿದ್ರಿ? ಎಲ್ಲಿ ಎಲ್ಲಾದ್ರೂ ಒಂದು ಕಡೆ ನಾವು ಇರ್ಬೇಕಲ್ವಾ? ಎಷ್ಟು ಜನರಿಗೆ ಉದ್ಯೋಗ ಭತ್ಯೆ ನಿರುದ್ಯೋಗ ಭತ್ಯೆ ಕೊಟ್ರಿ? ಒಂದು ಎರಡಾದ್ರೆ ನಾವು ಹೇಳ್ಬೋದ್ರಿ. ಮಹಿಳೆಯರ ಬಗ್ಗೆ ಇರ್ಬೋದು, ರಾಜ್ಯದಲ್ಲಿ ಗೃಹ ಇಲಾಖೆ ನಿಜವಾಗ್ಲೂ ವರ್ಕ್ ಮಾಡ್ತಾ ಇದೆಯಾ, ಕೆಲಸ ಮಾಡ್ತಾ ಇದೆಯಾ? ಕರಾವಳಿಯಲ್ಲಿ ಇಷ್ಟೆಲ್ಲ ಇದಾಯ್ತು, ಸಾವು ನೋವಾಯ್ತು, ಇಷ್ಟೆಲ್ಲ ಹತ್ಯೆಗಳಾಯ್ತು. ಪ್ರತಿಯೊಂದು ಕೇಳಿದ್ರೆ ಏನ್ ಹೇಳೋದು ಗೊತ್ತಾ? ನಾವು ತನಿಖೆ ಮಾಡ್ತೀವಿ. ನಾವು ಹೇಳುದು ನೋಡಿ ಈ ಒಂದು ಅಪರಾಧ ಈ ಒಂದು ಇವರು ಮಾನ್ಯ
ಬರ್ತೀನಿ ಕುಮಾರ್ ಅವರೇ, ಬರ್ತೀನಿ.
ಜನರ ಮಧ್ಯೆ ದೇಶ ತುಂಬಾ
ಒಂದ್ ನಿಮಿಷ ಕುಮಾರ್ ಅವರೇ ಬರ್ತೀನಿ, ಟೈಮ್ ಆಗ್ತಾ ಇದೆ.
ಪ್ರಿಯಾಂಕ ಖರ್ಗೆ ಅವರು ಒಂದ್ ಕಡೆ ಹೇಳ್ತಾರೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಂತ. ಈ ವಾಹಿನಿ ಮುಖಾಂತರ ನಿಮ್ಗೆ ಹೇಳ್ ಬಯಸ್ತೀನಿ ಪ್ರಿಯಾಂಕ ಖರ್ಗೆ ಅವರೇ, ನಿಮಗೆ ನಿಜವಾಗ್ಲೂ ತಾಕತ್ತಂತ ಇದ್ರೆ ನಿಮ್ಮ ಗುಲ್ಬರ್ಗದ ಒಂದು ಶಾಖೆಯನ್ನ ಬಂದ್ ಮಾಡಕ್ ಸಾಧ್ಯ ಇದೆಯಾ ನೋಡಿ? ಒಂದು
ದೇಶದಲ್ಲೇ ಬಂದ್ ಮಾಡ್ತೀವ್ರಿ, ದೇಶದಲ್ಲೇ ಬಂದ್ ಮಾಡ್ತೀವ್ರಿ.
ಓಕೆ
ನಮ್ ಸರ್ಕಾರ ಬಂದ್ರೆ ಹಿಂದೆ ಮೂರ್ ಸಾರಿ ಬಂದ್ ಆಗಿತ್ರಿ ಅದು.
S S S
ಈಗ ಸರ್ಕಾರ ಇದೆಯಲ್ಲ ಇಲ್ಲಿ ನಾನು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಏನ್ ತಾಕತ್ ಬಗ್ಗೆ ಪ್ರಶ್ನೆ ಮಾಡ್ತೀರಿ ದೇಶದ ಜನಕ್ಕೆ. ಏನ್ ನೀವೇನು ದೇಶಕ್ಕಿಂತ ದೊಡ್ಡವರ ನೀವು?
ನಾನು ಹೇಳುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡುವ ನೈತಿಕತೆ ನಿಮ್ಗಿಲ್ಲ.
ನಮ್ ಕಾನೂನಿಗಿಂತ ದೊಡ್ಡವ್ರ ಶಾಖೆ ಅವರು ಸದಾ ವತ್ಸಲೆ
ಒಂದು
ಹಾ,
ರೇ ನೀವು ಅದ್ರ ಬಗ್ಗೆ
ಒಂದು ಒಂದು ಮಾತು
ಬೇರೆ ವಿಷಯ
ಮಾತಾಡ್ಬಿಟ್ಬಿಟ್ಟು ನಿಮ್ಮ ಬಗ್ಗೆ ಏನಾದ್ರು
ಹೇಳ್ತೀನಿ ಕೇಳಿ.
ಮಾತಾಡ್ರಿ,
ಮಾತಾಡ್ರಿ ನೀವು.
ಇಲ್ಲಿ ನಿಮ್ಮ ಅಧಿಕ ಒಂದ್ ನಿಮಿಷ
ಬೇರೆ ವಿಷಯ ಮಾತಾಡ್ರಿ.
ಓಕೆ ಓಕೆ ಕಾಂತಿ ಶೆಟ್ಟರ್ ಮಾತು ಮುಗಿಸ್ಕೊಂಬಿಡೋಣ.
ಒಂದ್ ನಿಮಿಷ ಕೊನೆಯದಾಗಿ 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 ಫಾರ್ಟಿ
ಎಸ್,
ಏನೇನೋ ಮಾತಾಡ್ರಿ.
ಪರ್ಸೆಂಟ್ ಅಂತ ಅಧಿಕಾರಕ್ಕೆ ಬಂದ್ರು, ಬಿಟ್ ಕಾಯಿನ್ ಹಗರಣ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ, ಏನು ನಿಮ್ಮ ಏನು ಹಗರಣ ಅದು, ಪೇ ಸಿ ಎಂ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ, ಫಾರ್ಟಿ ಪರ್ಸೆಂಟ್
ಸರ್ ಅವಕಾಶ ಕೊಡ್ಬೇಕು ವೈಂಡ್ ಅಪ್ ಮಾಡ್ಬಿಡ್ತಾರೆ
ಬಿಟ್ಕಾಯಿನ್
ಕಮಿಷನ್ ಅಂತ
ಕೇಳಿ,
ಹಗರಣ
ಹೇಳಿದ್ರು. ಹಾಂ,
ಇದು ಎಲ್ಲ ಹೇಳಿ
ಯಾರ್ಯಾರು ಒಳಗೋಗ್ತಾರೆ ಗೊತ್ತಾ?
ಹ್ಮ್
ಬಂದ್ರಲ್ಲ, ಈ ವಾಹಿನಿ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಿ ಎಂ ಅವರಿಗೆ, ನಿಮ್ಮ ಹತ್ರ ಅಧಿಕಾರ ಇದೆ,
ಓಕೆ, ಹ್ಮ್
ಇಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬಿಟ್ಕಾಯಿನ್ ಹಗರಣ
ನಿಮ್ಮ ಹತ್ರ ಗೃಹ ಇಲಾಖೆ ಇದೆ, ಇಷ್ಟು ದಿನ ಆದ್ರೂ ಕೂಡ ಫಾರ್ಟಿ ಪರ್ಸೆಂಟ್ ಯಾಕೆ ಸಾಬೀತುಪಡಿಸ್ತಾ ಇಲ್ಲ? ಬಿಟ್ ಹಗರಣ ಬಿಟ್ ಕಾಯಿನ್ ಯಾಕೆ ಮಾಡ್ತಾ ಇಲ್ಲ?
ಹ್ಮ್ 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 ಹ್ಮ್
ಅಥವಾ ಇಷ್ಟು ಪೇ ಸಿ ಎಂ ಅಂತ ಹೇಳ್ಕೊಂಡು ಬಂದ್ರಲ್ಲ, ಏನಕ್ಕೆ ಸುಮ್ಮನೆ ಇದ್ದೀರಾ?
ಹ್ಮ್ okay, yes yes,
ಇಷ್ಟು ನಾನು ಹೇಳೋದಿಷ್ಟೇ, ನಿಜವಾಗ್ಲೂ ನೀವು ಹೇಳಿದ್ದಿಲ್ಲ ಸುಳ್ಳು ಅಂತ ಒಪ್ಕೊಳ್ಳಿ, ಅಥವಾ ನೀವು ಇಲ್ಲಿ ಇಲ್ಲ ನಾವು ಹೇಳಿದ್ದು ಸುಳ್ಳು, ಸುಳ್ಳು ಹೇಳಿ ಜನರಿಗೆ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳಿ, ಅಥವಾ
okay okay, yes yes, okay
ಸರ್, ಎರಡು ವಿಚಾರ ಎರಡು
ನೀವು.
okay okay, yes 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 ಸ್ವಲ್ಪ ಬೇಗ ತಗೊಳ್ಳಿ, ಫೈವ್ ಮಿನಿಟ್ ಇದೆ, ಆಮೇಲೆ ಲಾಸ್ಟ್ ರಿಯಾಕ್ಷನ್ ಅವ್ರು ತಗೋಬೇಕು, ಬೇಗ ಬೇಗ.
ವಿಚಾರ clarification ಕೊಡ್ಬೇಕು ನಾನು ಸರ್. ಎಸ್ ಎಸ್ ಓಕೆ ಓಕೆ ನೋಡಿ, ಎರಡು ವಿಚಾರ ನಾನು ಕ್ಲಾರಿಫಿಕೇಶನ್ ಕೊಡಬೇಕು.
ಹ್ಞೂ
ಒಂದು, ನಮ್ಮ ಸ್ನೇಹಿತರು ಹೇಳ್ದಂಗೆ ರೈತರ ಸಾಲ ಮನ್ನಾ ಸನ್ಮಾನ್ಯ ಕುಮಾರಣ್ಣನವರ ಸರ್ಕಾರದಲ್ಲಿ ನಾವೇನು ಮಾಡಿದ್ವಿ, ಅವತ್ತು ಯಾವುದೂ ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಫ್ಲಾಸ್ ಇರಲಿಲ್ಲ.
ಹ್ಮ್ ಹ್ಮ್ ಖಂಡಿತ ಹೌದು.
ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ಮೂವತ್ತು ಸಾವಿರ ಕೋಟಿ ಎಲ್ಲ ರೈತರ ಸಾಲ ಮನ್ನಾನ ನಾವು ಸಕ್ಸಸ್ಫುಲ್ ಆಗಿ ಮಾಡಿದ್ವಿ.
ಓಕೆ
ಅದು ಒಂದು ಉದಾಹರಣೆ, ಅವ್ರು ದಯಮಾಡಿ ಅರ್ಥ ಮಾಡ್ಕೋಬೇಕು.
ಬರೀ
ಒಂದು ರೇ
ಓಕೆ
ಘೋಷಣೆ ಅಷ್ಟೇ,
ಕೇಳಿಸ್ಕೊಳ್ರಿ, ಆಗಿದೆ, ಕೇಳಿಸ್ಕೊಳ್ರಿ, ಹಂಡ್ರೆಡ್ ಪರ್ಸೆಂಟ್
ಬರ್ತೀನಿ ಸರ್, ಲಾಸ್ಟ್ ರಿಯಾಕ್ಷನ್ ನಿಮ್ಮ ಹತ್ರನೇ ಬರ್ತೀನಿ,
ಬರೀ ಘೋಷಣೆ
ಆಗಿದೆ, ಕೇಳಿಸ್ಕೊಳ್ರಿ.
ಲಾಸ್ಟ್ ರಿಯಾಕ್ಷನ್ ನಿಮ್ಮ
ಅಷ್ಟೇ.
ನಿಮ್ಮ ನಿಮ್ಮ ಟೈಮ್ ಬಂದರೆ ನೀವು ಮಾತಾಡಿ.
ಹತ್ರನೇ, ಟೈಮ್ ಆಗಿದೆ ಸರ್.
ಮಾಹಿತಿ ಕೊರತೆ
ಅದು ಒಂದು.
ಹಾಂ
ಹೇಳಿ ಹೇಳಿ ಹೇಳಿ
ಇದೆ ರೀ.
ಹಾಂ ಓಕೆ ಓಕೆ
ಎರಡನೇದು, ಮೇಕೆದಾಟು ವಿಚಾರವಾಗಿ ಹೇಳಿದ್ರು. ಮೇಕೆದಾಟು ವಿಚಾರವಾಗಿ ಇವತ್ತು ಕೂಡ ಸನ್ಮಾನ್ಯ ಕುಮಾರಣ್ಣನವರು ಡೈರೆಕ್ಟಾಗಿ ಹೇಳಿದ್ದಾರೆ, ಹಾಗೂ ನಮ್ಮ ಬಿ ಜೆ ಪಿ ಎಲ್ಲ ಸಂಸದರು, ನೀವು ನಿಮ್ಮದೇ ಇಂಡಿ ಪಕ್ಷದ ಮೈತ್ರಿಕೂಟದಲ್ಲಿರುವಂಥ ಡಿ ಎಂ ಕೆ ಅವರನ್ನ ಒಪ್ಪಿಸ್ಬಿಟ್ಟು ಎನ್ ಒ ಸಿ ಅವ್ರ ಹತ್ರ ತಗೊಂಬನ್ನಿ ನೀವು, ನಾವು ಒಂದೇ ದಿವಸದಲ್ಲೇ ನಿಮಗೆ ಆ ಪ್ರಾಜೆಕ್ಟ್ ಅಪ್ರೂವಲ್ ಕೊಡಿಸ್ತೀವಿ.
ಹ್ಞೂ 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 ಹೌದು,
ಡಿ ಪಿ ಆರ್ ರೆಡಿ ಮಾಡ್ಕೊಂಡು ಕರ್ನಾಟಕ ಸರ್ಕಾರದವರು ದಯಮಾಡಿ ನೀವು ತಗೊಂಬನ್ನಿ.
ನಾನು ಅದನ್ನೇ ಹೇಳಿದ್ದು.
ಅರ್ಥ ಆಗ್ತಾ ಇದೆಯಾ?
ಖಂಡಿತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಹೌದು. ಹ್ಞೂ okay yes yes yes
ನಾವು ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳ್ತಾ ಇದೀವಿ, ಅದ್ರಲ್ಲಿ ಏನು ಹೈಡ್ ಅಂಡ್ ಸೀಕ್ ಇಲ್ವೇ ಇಲ್ಲ. ಇವ ಇವತ್ತು ಕೂಡ ನಾವು ಮೇಕೆದಾಟು ವಿಚಾರದಲ್ಲಿ we are very crystal clear.
okay
Karnataka ಸರ್ಕಾರದ ಕಾಂಗ್ರೆಸ್ ಸರ್ಕಾರದವರು ನೀವು ಡಿ ಪಿ ಆರ್ ರೆಡಿ ಮಾಡ್ಕೊಂಡು ತಗೊಂಬನ್ನಿ, ನಿಮ್ಮದೇ ಇಂಡಿ ಪಕ್ಷದಲ್ಲಿರುವಂಥ ಡಿ ಎಂ ಕೆ ಸರ್ಕಾರದವರನ್ನ ಎನ್ ಒ ಸಿ ತಗೊಂಡು ಬನ್ನಿ, ನಿಮಗೆ ಮೇಕೆದಾಟು ಕ್ಲಿಯರೆನ್ಸ್ ಕೊಡುವಂಥದ್ದು ನಾವು ಸತ ಸಿದ್ಧ.
ಹ್ಞೂ ಹ್ಞೂ yes okay done done
ಕೊನೆಯದಾಗಿ ಕೊನೆಯದಾಗಿ ಹೇಳಬೇಕು ಅಂತ ಹೇಳಿದ್ರೆ,
ಇದು ಅರ್ಥ ಆಗ್ತಾ ಇದೆಯಾ? ಇನ್ನು ಮೂರನೇದು ಒಂದೇ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ ಮೇಡಮ್, ನೀವು ಇನ್ನು ಒಂದೇ ಒಂದು ಪಾಯಿಂಟ್ ನಾವು ಹೇಳಕ್ಕೆ ಬಯಸಿರೋದು, ಕಾಂಗ್ರೆಸ್ ಅವರಿಗೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಒಂದೇ ಮಾತು ಹೇಳುವಂಥದ್ದು, ಎರಡು ವರ್ಷ ಕರ್ನಾಟಕ ರಾಜ್ಯದ ಸರ್ಕಾರದ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ತೆರಿಗೆ ಹಣ ಹಾಳು ಮಾಡಿ ಇಟ್ಬಿಟ್ಟಿದ್ದೀರಾ.
yes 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 okay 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 ಹ್ಞೂ ಎಸ್ ಓಕೆ ಹ್ಞೂ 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 ಹ್ಞೂ
ಇನ್ನು ಲಾಸ್ಟ್ ವರ್ಷದಲ್ಲಿ ಯಾವ ಅಭಿವೃದ್ಧಿನೂ ನೀವು ಮಾಡೋಕ್ಕಾಗೋದಿಲ್ಲ. ಇನ್ನು ಇರೋವಂಥದ್ದು ಈ ಎರಡು ವರ್ಷ ದಯಮಾಡಿ ತಾವು ತಮಗೆ ಕೈ ಮುಗಿದು ಕೇಳ್ಕೊಂತೀವಿ, ನೀವು ಆಡಳಿತ ಮಾಡೋದಾದ್ರೆ ಹಿರಿ, ಇಲ್ಲ ಅಂದ್ರೆ ದಯಮಾಡಿ ಕರ್ನಾಟಕ ರಾಜ್ಯದ ಜನತೆಗೆ ಮೋಸ ಮಾಡಬೇಡಿ ಸ್ವಾಮಿ ಕಾಂಗ್ರೆಸ್ ಅವರು.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನೋದನ್ನ ಮರ್ತೋಗ್ಬಿಡ್ತಾರೆ ಜನ.
ಹ್ಞೂ ಎಸ್ ಎಸ್
ಇನ್ನ
ನಾನು
ಬರ್ತೀನಿ ಬರ್ತೀನಿ ಕುಮಾರ್ ಸರ್, ಇಲ್ಲಿ ಜನರ ತೆರಿಗೆ ದುಡ್ಡನ್ನು ಯಾವ ರೀತಿ ಯುಟಿಲೈಸ್ ಮಾಡಬೇಕಂತ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜಕ್ಕೂ ಗೊತ್ತಾಗ್ತಾ ಇದೆಯಲ್ಲೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬೀದಿ ನಾಯಿಗಳ ಊಟಕ್ಕೋಸ್ಕರ ನೀವು ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ದೀರಾ, ಇಲ್ಲಿ ಬಡವರಿಗೆ ಇಂದಿರಾ ಕ್ಯಾಂಟೀನಲ್ಲಿ ಊಟ ಕೊಡ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೊನೆಯದಾಗಿ?
ಸರ್, ಆ ಆ ಪುಣ್ಯದ ಕೆಲಸವನ್ನು ನಾವು ಮಾಡಿದ್ದೇವೆ.
ಹ್ಮ್
ರೀ ಫಸ್ಟ್
ಹ್ಮ್ ಹ್ಮ್ ಹ್ಮ್
ಇಂದಿರಾ ಕ್ಯಾಂಟೀನಲ್ಲಿ ಐದು
ಜನಗಳು ಊಟ
ಆ ಪುಣ್ಯದ ಕೆಲಸ
ರೂಪಾಯಿಗೆ
ಹಾಕ್ರಿ ರೀ, ಫಸ್ಟ್ ಹಸ್ತಿರೋ ಜನಕ್ಕೆ ಊಟ ಹಾಕ್ರಿ ನೀವು,
ಬಡವರಿಗೆ ಮಾಡ್ಬೋದಲ್ಲ.
ಸರ್, ಅವ್ರು ಮಾತಾಡೋವಾಗ
ಹ್ಮ್ ಆಯ್ತು,
ಆಮೇಲೆ ಹೋಗಿ ಹಾಕಿರುವಂತೆ ನಿಮ್ ಯೋಗ್ಯತೆಗೆ.
ಮಾತಾಡಲಿಲ್ಲ, ಅವ್ರು ಮಾತಾಡುವಾಗ ಮಾತಾಡಲಿಲ್ಲ,
okay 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 last reaction ಕೊಟ್ಬಿಡಿ.
ಮುಗೀತು, ಸಮಯ ಆಯ್ತು.
ಆಯ್ತು, ಅವ್ರು ಮಾತಾಡುವಾಗ ಮಾತಾಡಲಿಲ್ಲ.
ಎಸ್ ಆಯ್ತು ಸರ್, ಕೊಟ್ಬಿಡಿ.
ಆಮೇಲೆ ಹದಿಮೂರನ ಹಣ ಹಣಕಾಸಿನ ಆಯೋಗದ ಬಗ್ಗೆ ಬಹಳ ಮಾತಾಡಿದ್ರು ಪುಂಖಾನುಪುಂಖವಾಗಿ.
ಓಕೆ ಹ್ಮ್ ಹ್ಮ್ ಟೈಮ್ ಅಪ್ ಸರ್, ಬೇಗ.
ಐವತ್ತಾರು ರೂಪಾಯಿ ಐವತ್ತಾರು ರೂಪಾಯಿ ಇದ್ದಿದ್ದು ಡಾಲರ್ ಬೆಲೆ ತೊಂಬತ್ತು ರೂಪಾಯಿ
ಹಾಂ
ರೇ ನೀವು ನಿಮ್ಗೆ ಫಿಫ್ಟೀನ್ತ್ ಕಮಿಷನ್ ಅಲ್ಲಿ ಎಷ್ಟು ಕೊಟ್ಟಿದ್ರೆ ಅದ್ರ ಬಗ್ಗೆ ಯೋಗ್ಯತೆ ಇದ್ರೆ ಮಾತಾಡ್ರಿ, ಇಲ್ಲ ಸುಮ್ಮನೆ ಕುತ್ಕೊಳ್ರಿ ನೀವು.
ಆಗಿದೆ. ಇವರ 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 ಬಿಜೆಪಿಯ ಡೋಂಗಿತನ ಜನಕ್ಕೆ ಗೊತ್ತಾಗಿದೆ.
ಇಲ್ಲಿ ನಿಮ್ ಕತೆ ಕೇಳಿಸ್ಕೊಳ್ಳಕಲ್ಲ
ಓಕೆ
ಏ ಬಿಡ್ರಿ,
ಕುತ್ಕೊಂಡಿರೋಂಥದ್ದು.
ಓಕೆ
ನಾಲ್ಕು
ನೀವು ಸುಮ್ಮನೆ ಇರ್ರಿ,
ಆಯ್ತು.
ಲಕ್ಷ ಕೋಟಿ ಲೆಕ್ಕ ಕೊಡ್ರಿ
ನೀವು
ರಿಷಿಕ್ ಗೌಡ್ರೆ,
ನೀವು.
ಸುಮ್ಮನೆ ಇರ್ರಿ,
ರಿಷಿಕ್ ಗೌಡ್ರೆ ನಾಳೆ ಮಾತಾಡೋಣ.
ರೇ ನಾಲ್ಕು ಲಕ್ಷ ಕೋಟಿ ಲೆಕ್ಕ ಕೊಡ್ರಿ ನೀವು,
ನೀವು ಸುಮ್ಮನೆ ಇರ್ರಿ.
ಓಕೆ
ಹದಿಮೂರನೇ ಏ ಸುಮ್ಮನೆ ಇರ್ರಿ,
ನಾಲ್ಕು ಲಕ್ಷ ಕೋಟಿ ಬಜೆಟ್ ಲೆಕ್ಕ ಕೊಡ್ರಿ.
ಹ್ಮ್ ಹ್ಮ್
ಆಯ್ತು ಸುಮ್ಮನೆ ಇರ್ರಿ. ಹದಿಮೂರನೇ ಹಣಕಾಸಿನ ಆಯೋಗದಲ್ಲಿ ನಲವತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ದುಡ್ಡು ಕೊಡ್ಲಿಲ್ಲ ಕರ್ನಾಟಕಕ್ಕೆ.
ಹ್ಮ್
ಏ ಏನ್
ಹ್ಮ್ ಹ್ಮ್
ಹದಿಮೂರನೇ ಹಣಕಾಸು ಆಯೋಗ ಹೇಳಿದ್ದು
ಮಾತಾಡ್ತೀರಿ?
ಹ್ಮ್
ಕೊಡ್ಲಿಲ್ಲ.
ವಾಟ್ಸಪ್ ಯೂನಿವರ್ಸಿಟಿ ಬಿಟ್ಬಿಡಿ, ವಾಟ್ಸಪ್ ಯೂನಿವರ್ಸಿಟಿನ ಬಿಟ್ಬಿಟ್ಟು
ಆ ಏ ಇರ್ರಿ ಸುಮ್ಮನಿರ್ರಿ, ನಿಮ್ ಸುಳ್ಳುಗಳೆಲ್ಲ ಕೇಳಕ್ಕಾಗಲ್ಲ, ಸುಮ್ಮನಿರ್ರಿ
ಹ್ಮ್
ರೇ ನಾಲ್ಕು ಲಕ್ಷ
ಕರೆಕ್ಟ್ ಆಗಿ ಬೇಕಾ ಓಪನ್
ಸುಮ್ಮನಿರಿ,
ಕೋಟಿಗೆ ನೀವ್ ಏನ್ ಖರ್ಚು
ಚಾಲೆಂಜ್ಗೆ
okay
ಮಾಡ್ತಾ
ಏ ಒಂದು
ಬನ್ನಿ,
okay
ನಿಮಿಷ
ಇದ್ದೀರಾ ಅಂತ ಲೆಕ್ಕ
ಓಪನ್
ಸುಮ್ಮನಿರ್ರಿ.
ಕೊಡ್ರಿ.
yes yes
ಡಿಸ್ಕಷನ್ಗೆ ಬನ್ನಿ.
ಮೂರು ಮುಕ್ಕಾಲು ಲಕ್ಷ
okay
ಬಿಜೆಪಿ ಅವರು
ಕೋಟಿ ಹೋದ್
hmm
ಎಂತ ಮೋಸಗಾರರು,
ಫೈನಾನ್ಷಿಯಲ್ ಇಯರ್ ಏನ್ ಮಾಡಿದ್ರ ಲೆಕ್ಕ ಕೊಡ್ರಿ ನೀವು.
okay okay yes
ಸುಳ್ಳುಗಾರರು,
Karnataka ರಾಜ್ಯ
yes yes
ಕರ್ನಾಟಕಕ್ಕೆ ಟೋಪಿ ಹಾಕಿ
ಜನತೆಗೆ ನೀವು ಲಾಸ್ಟ್ ಫೈನಾನ್ಷಿಯಲ್
yes okay
ಪಂಚನಾಮ ಹಾಕಿ ಹದಿನೆಂಟು ಜನ ಸಂಸದರು
year ಅಲ್ಲಿ ಏನ್ ಮಾಡಿದೀರಾ ಅಂತ ಲೆಕ್ಕ ಕೊಡಿ.
yes yes yes
ಗೆದ್ದಿದ್ದಾರೆ.
ಅರ್ಥ ಆಗ್ತಾ ಇದೆಯಾ? ಎಲ್ಲಿ ಖರ್ಚು
ಅದ್ರಲ್ಲಿ ಇವ್ರದ್ದು ಎರಡು.
ಈ ಚರ್ಚೆಯನ್ನ
ಮಾಡಿದೀರಾ ಅನ್ನೋ ಲೆಕ್ಕ ಕೊಡಿ.
ಒಂದ್ ನಿಮಿಷ
ನಾಳೆಗೆ ಮುಂದೂಡೋಣ,
ಇಲ್ಲ ಅಂತ ಹೇಳಿದ್ರೆ ನೀವು ಕಾಂಗ್ರೆಸ್
ಒಂದ್ ನಿಮಿಷ.
ನಾಳೆ ನಾಳೆ ಮಾತಾಡೋಣ.
ಸರ್ಕಾರ ಕೊಟ್ಟಿರುವಂತ ನೂರ ಮೂವತ್ತೆಂಟು ಜನ
ಹದಿನೈದನೇ ಹದಿನೈದನೇ
Okay sir, done sir,
ಶಾಸಕರು
ಹಣಕಾಸು
Done done done.
Unfit. ಒಪ್ಕೊಳ್ಳಿ ನೀವು.
Yes yes
ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಮೂರು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿ ರಾಜ್ಯಗಳಿಗೆ ಹಂಚಿಕೆ ಮಾಡದೆ
ಓಕೆ ಓಕೆ ಸರ್, ಓಕೆ, ಟೈಮ್ ಆಗಿದೆ, ಟೈಮ್ ಆಗಿದೆ, ಟೈಮ್ ಆಗಿದೆ.
ಮೂರುವರೆ ಲಕ್ಷ ಕೋಟಿ ಬಗ್ಗೆ ಲೆಕ್ಕಾಚಾರ ಕೊಡ್ರಿ ನೀವು.
Yes, okay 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 done.
ಕೊಡ್ರಿ ನೀವು.
ಡಗ್ಗು ಸಲಾಮು.
Okay sir, done sir, done sir. Yes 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 okay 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 ಧನ್ಯವಾದ, ಧನ್ಯವಾದ ಎಲ್ರಿಗೂ ಧನ್ಯವಾದ.
ಕುಮಾರಸ್ವಾಮಿ.
Yes yes okay okay yes okay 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 ಒಟ್ಟಲ್ಲೇ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.